ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿ ನೇತೃತ್ವದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಹೊಸನಗರ ತಾಲೂಕಿನ ಹೆದ್ದಾರಿಪುರ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಸಂಸದ BY Raghavendra ಅವರು ಈ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮನವರಿಕೆ ಮಾಡಿಕೊಡಲಾಯಿತು. ಈ ಸಂದರ್ಭದಲ್ಲಿ thirthahalli ಕ್ಷೇತ್ರದ ಶಾಸಕರಾದ Araga Jnanendra, ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ದೀರಿ. ತಮಗೆ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನ ಮೊದಲ ಸಲ್ಲಿಸ್ತಾ ಇದ್ದೀರಿ. ಪ್ರಧಾನಮಂತ್ರಿಗಳೇ, ವಿಡಿಯೋ ಮುಖಾಂತರ ಈ ಕಾರ್ಯಕ್ರಮದ ಒಂದು ಸಮಗ್ರ ವಿಷಯವನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ವಿವರವಾಗಿ ಸನ್ಮಾನಿಸಿದ ಜ್ಞಾನೇಂದ್ರರವರು ನಮ್ಮ ಗೌರವಯುತ ಗೃಹ ಸಚಿವರ ಸೇವೆ ಸಲ್ಲಿಸಿದಂತಹ ಹಿರಿಯರು ತಮ್ಮ ಗಮನಕ್ಕೆ ತರುವಂತಹ ಕೆಲಸವನ್ನ ಮಾಡಿದ್ದಾರೆ. ಇದರ ಮೂಲ ಉದ್ದೇಶ ಗೌರವಯುತ ಪ್ರಧಾನಮಂತ್ರಿಗಳು ಸ್ವಾತಂತ್ರ್ಯ ಹೋರಾಟಗಾರ ಅಂತ ಬುಡಕಟ್ಟು ನಾಯಕ ಬಿರ್ಸಾ ಮುಂಡಾ ಅವರ ಜನ್ಮದಿನವಾದಂತಹ ನವೆಂಬರ್ 15ಕ್ಕೆ ಜಾರ್ಖಂಡ್ನಲ್ಲಿ ಈ ಒಂದು ವಿಕಸಿತ ಸಂಕಲ್ಪ ಯಾತ್ರೆಯ ಉದ್ಘಾಟನೆಯನ್ನ ಮಾಡ್ತಾರೆ. ಇದರ ಮೂಲ ಉದ್ದೇಶ ಸರ್ಕಾರ ಮತ್ತೆ ಜನರ ಮಧ್ಯೆ ನಡುವಿನ ಅಂತರವನ್ನ ಅಭಿವೃದ್ಧಿ ವಿಚಾರದಲ್ಲಿ ಕಮ್ಮಿ ಮಾಡಬೇಕು, ಕಟ್ಟಕಡೆಯ ವ್ಯಕ್ತಿಗೆ ಸರ್ಕಾರಿ ಯೋಜನೆಗಳು ಸಿಗಬೇಕು ಅಂತ ಹೇಳಿ ಈಗಾಗಲೇ ನಮ್ಮ ಬ್ಯಾಂಕ್ಗಳ ಮುಖಾಂತರ, ಲೀಡ್ ಬ್ಯಾಂಕ್ ಮುಖಾಂತರ ಒಂದು 7-8 ಕಾರ್ಯಕ್ರಮಗಳು, ಸುಮಾರು ಒಂದು 70 ಕಾರ್ಯಕ್ರಮಗಳು ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳು. ಇದರ ವಿವರ ನಿಮಗೆ ಗೊತ್ತಾಗಬೇಕು, ಅದು ಜನರಿಗೆ ತಲುಪಬೇಕು. ನಾನು ಹಿಂದೆ 100 ರೂಪಾಯಿ ಕೊಡ್ತಾ ಇದ್ದೆ, ಬರೀ 10-20 ರೂಪಾಯಿ ಮಾತ್ರ ಮುಟ್ತೀನಿ, 80 ರೂಪಾಯಿ ಮಧ್ಯವರ್ತಿಗಳ ಅವರಿಗೆ ತುತ್ತಾಯ್ತು ಅಂತ ಭಾಷಣ ಮಾಡಲಿಲ್ಲ. ಗರೀಬಿ ಹಠಾವಂತ ಭಾಷಣ ಮಾಡಲಿಲ್ಲ. ಗರೀಬ್ ಕಲ್ಯಾಣ ಯೋಜನೆಯನ್ನ ಜಾರಿಗೆ ತಂದು ನಮ್ಮ ಹೆದ್ದಾರಿಪುರ ಗ್ರಾಮ ಪಂಚಾಯತಿಯ ಕಟ್ಟಕಡೆಯ ಹಳ್ಳಿಯೂ ಕೂಡ ಈ ಕಾರ್ಯಕ್ರಮಗಳು ಮುಟ್ಟಬೇಕು ಅಂತೇಳಿ ಇದರ ಮೂಲ ಒಂದು ಸಂಕಲ್ಪ.